Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Kantara ಎನ್ನುವಂಥ ನಮ್ಮ ದೇಸಿ ಸೊಗಡಿನ ಮಣ್ಣಿನ ಕಥೆಯನ್ನು ಇಟ್ಕೊಂಡು ಕಾಂತಾರ ಚಾಪ್ಟರ್ ಒನ್ ಮಾಡಿದಂಥ ಹವಾ ಇದೆಯಲ್ಲ, ಅದು ಈಗ ಇಡೀ ಪ್ರಪಂಚ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಕಡೆ ಮುಖ ಮಾಡುವಂತೆ ಮಾಡಿದೆ. ಅದರಲ್ಲೂ ಮುಖ್ಯವಾಗಿ ರಿಷಬ್ ಶೆಟ್ಟಿ ಎನ್ನುವಂಥ ಪ್ರತಿಭಾನ್ವಿತ ನಟ ಮತ್ತು ನಿರ್ದೇಶಕರ ಕರಾಮತ್ತು, ಕೈಚಳಕ ಮತ್ತು ನಟನೆ ಜೊತೆಗೆ ಹೊಂಬಾಳೆ ಎನ್ನುವಂಥ ದೈತ್ಯ ಫಿಲ್ಮ್ ಸಂಸ್ಥೆ ಮಾಡಿದಂಥ ಬೃಹತ್ ಕೆಲಸ ಇದೆ. ಅದಕ್ಕೆ ಇದೀಗ ಇಡೀ ಪ್ರಪಂಚ ಕನ್ನಡ ಸಿನಿಮಾದ ಕಡೆ ತಿರುಗು ನೋಡುವಂತೆ ಮಾಡಿದೆ. ಮತ್ತು ಮೊಟ್ಟ ಮೊದಲ ಬಾರಿಗೆ ಹೊಂಬಾಳೆ ಸಂಸ್ಥೆ ಕೂಡ ಇದೀಗ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಎಷ್ಟು ಗಳಿಕೆಯನ್ನು ಮಾಡಿದೆ, ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಹಣ ಮಾಡಿದೆ ಅನ್ನುವಂಥ ಒಂದು ವರದಿಯನ್ನು ಕೂಡ ಕೊಟ್ಟಿದೆ. ಜೊತೆಗೆ ಕಾಂತಾರ ಸಿನಿಮಾ ಇಷ್ಟು ಮಟ್ಟಿನ ಯಶಸ್ಸನ್ನು ಗಳಿಸಲಿಕ್ಕೆ ಏನು ಕಾರಣ, ಅಲ್ಲಿರುವಂಥ ಮಹತ್ವದ ಗುಣ ಏನು, ಜೊತೆಗೆ ಯಾಕೆ ಈ ಲೆವೆಲಿನ ಹಿಟ್ ಆಯಿತು ಎನ್ನುವುದನ್ನು ನೋಡ್ತಾ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಅಕ್ಟೋಬರ್ ಎರಡರಂದು ತೆರೆ ಕಂಡಂಥ ಸರಿಸುಮಾರು ಏಳು ಸಾವಿರ ಸ್ಕ್ರೀನ್ನಲ್ಲಿ ತೆರೆ ಕಂಡಂಥ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಭರ್ಜರಿಯಾಗಿ ಕಲೆಕ್ಷನ್ ಮಾಡುವಂಥ ಮುನ್ನುಗ್ಗಿತ್ತು ಮತ್ತು ಈಗಲೂ ಕೂಡ ಥಿಯೇಟರ್ ಮುಂದೆ ಹೌಸ್ಫುಲ್ ಬೋರ್ಡ್ ಕಾಣುವಂಥದ್ದಾಗಿದೆ. ಅಷ್ಟರ ಮಟ್ಟಿಗೆ ಕಾಂತಾರ ಜನರನ್ನ ತನ್ನತ್ತ ಸೆಳೆಯುವಲ್ಲಿ ಸಫಲವಾಗಿದೆ. ಅದನ್ನ ಕಾರಣ ನೂರಾರು ಇರ್ಬೋದು. ಆದರೆ ಕಾಂತಾರ ಸಿನಿಮಾ ಹಿಟ್ಟಾದಾಗ, ಕಾಂತಾರ ಸಿನಿಮಾ ಹಳೆಯ ಕಾಂತಾರ ಸಿನಿಮಾ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಮೂವತ್ತಕ್ಕೆ ತೆರೆ ಕಂಡಂಥ ಕಾಂತಾರ ಸಿನಿಮಾ ಕೇವಲ ಮೂವತ್ತು ಕೋಟಿ ವೆಚ್ಚದಲ್ಲಿ, ಅಂದರೆ ಆಗಿನ ಕಾಲಘಟ್ಟದಲ್ಲಿ ಆ ಸಿನಿಮಾ ಅತ್ಯಂತ ದೊಡ್ಡ ಬಜೆಟ್ ಆದರೂ ಕೂಡ ಮೂವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂಥ ಕಾಂತಾರ, ಹಳೆಯ ಕಾಂತಾರ ಸುಮಾರು ನಾನ್ನೂರೈವತ್ತು ಕೋಟಿ ಹಣವನ್ನು ಬಾಚಿತು ಮತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ರಿಷಬ್ ಶೆಟ್ಟಿ ಅವರು ಮಿಂಚಿದ್ರು. ಅದಾದ ನಂತರ ಅವರ ಮೇಲೆ ಜವಾಬ್ದಾರಿ ಇತ್ತು ಮತ್ತು ಮುಂದಿನ ಸಿನಿಮಾ ಯಾವ್ದು ಮಾಡ್ತಾರೆ ಅನ್ನುವಂಥ ಒಂದು ಕುತೂಹಲ ಇದ್ದಾಗ ಅವರು ಕಾಂತಾರದ ಹಿಂದಿನ ಕಥೆಯನ್ನು ಹೇಳಿಕೊಟ್ರು. ಅಂದರೆ ನಾಲ್ಕನೇ ಶತಮಾನದ ಕದಂಬರ ಕಾಲ ವಂಶ, ಕದಂಬರ ಆಳ್ವಿಕೆಯಲ್ಲಿ ಅಥವಾ ಅವರ ಕಾಲಘಟ್ಟದಲ್ಲಿ ಆದಂಥ ಒಂದು ಆ ಕಥೆಯನ್ನು ಇಟ್ಕೊಂಡು ಜನರ ಮುಂದೆ ಇಟ್ಟಿರೋದು ಈಗ ಭರ್ಜರಿಯಾಗಿ ಹಿಟ್ಟಾಗಿದೆ. ಮತ್ತು ಹೊಂಬಾಳೆ ಸಂಸ್ಥೆ ತನ್ನ ಅಧಿಕೃತವಾಗಿ ಒಂದು ವರದಿ ಕೊಟ್ಟ ಪ್ರಕಾರ ಇಲ್ಲಿಯ ತನಕ ಅಂದರೆ ಹದಿನೈದು ದಿನಗಳ ಕಾಲದಲ್ಲಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಸರಿಸುಮಾರು ಅಂದರೆ ಎಕ್ಸಾಕ್ಟ್ಲಿ ಮೋರ್ ದೆನ್ ಏಳ್ನೂರ ಹದಿನೇಳು ಕೋಟಿಗೂ ಹೆಚ್ಚು ಹಣ ಮಾಡಿದೆ. ಅಂದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಹೇಳಿದೆ. ಇಡೀ ಪ್ರಪಂಚದಾದ್ಯಂತ ಕಾಂತಾರ ಸಿನಿಮಾ ಏಳ್ನೂರ ಹದಿನೇಳು ಕೋಟಿಗೂ ಹೆಚ್ಚು ಹಣವನ್ನು ಗಳಿಸಿದೆ ಎನ್ನುವಂಥ ಒಂದು ವರದಿಯನ್ನು ತನ್ನ ಪೋಸ್ಟ್ನಲ್ಲಿ ಹಂಚಿಕೊಂಡು, ಹೀಗಾಗಿ ಕಾಂತಾರ ಎಷ್ಟು ಸಿನಿಮಾ ಎಷ್ಟು ಕೋಟಿ ಗಳಿಸ್ತು, ಸಾವಿರ ಕೋಟಿ ರೀಚ್ ಆಗುತ್ತೆ ಅನ್ನುವಂಥ ಮಾತು ಮಾತಿನ ನಡುವೆ ಅಥವಾ ಆ ಕುತೂಹಲದ ನಡುವೆ ಇದೀಗ ಒಂದು ಸ್ಪಷ್ಟನೆಯನ್ನು ಕೊಟ್ಟು ಸಾವಿರ ಕೋಟಿಯನ್ನು ದಾಟ್ತೇವೆ ಅನ್ನುವಂಥ ಒಂದು ವರದಿಯನ್ನು ಕೂಡ ದಾಟಿದೆ. ಅದರಲ್ಲೂ ಮುಖ್ಯವಾಗಿ ಏಳ್ನೂರ ಹದಿನೇಳು ಕೋಟಿ ಹಣವನ್ನು ಗಳಿಸಿದೆ ಅನ್ನುವಂಥ ಅಧಿಕೃತವಾಗಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಜೊತೆಗೆ O T T C L ಆಗಿರ್ಬೋದು, O T T rights, T V rights ಎಲ್ಲ ಸೇರಿ ಈಗ ಒಂದು ಎಂಟುನೂ ಒಂಬೈನೂರು ಕೋಟಿ ಆಗ್ಬೋದು ಎನ್ನುವಂಥ ಲೆಕ್ಕಾಚಾರ ಕೂಡ ಈಗ ಬರ್ತಾ ಇದೆ. ಜೊತೆಗೆ ಸಾವಿರ ಕೋಟಿ ಹಣ ಮುಟ್ಟತ್ತೆ, ಸಾವಿರ ಕೋಟಿಯ ಒಂದು ಮೈಲಿಗಲ್ಲನ್ನು ದಾಟತ್ತೆ ಅನ್ನೋದು ಈಗ ಪಕ್ಕ ಆಗ್ತಾ ಇದೆ. ಇದರ ನಡುವೆ ಕಾಂತಾರ ಸಿನಿಮಾ ಹಿಟ್ ಆಗ್ಲಿಕ್ಕೆ ಏನು ಕಾರಣ, ಯಾಕೆ ಈ ಲೆವೆಲಿನ ಒಂದು ಹಿಟ್ ಆಯಿತು ಎನ್ನುವಂಥ ಒಂದು ಲೆಕ್ಕಾಚಾರವನ್ನು ನೋಡ್ತಾ ಹೋದ್ರೆ ನೋಡಿ, ಕಾಂತಾರ ಸಿನಿಮಾ ರಿಲೀಸ್ ಆಗಿದ್ದು ಅಕ್ಟೋಬರ್ ಎರಡರಂದು. ಅವಾಗ ದಸರಾ ರಜೆ ಸ್ಟಾರ್ಟ್ ಆಗಿರುತ್ತೆ, ಎಲ್ಲ ಕಡೆ ದಸರಾ ರಜೆ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ನಮ್ಮ ಕರ್ನಾಟಕ ಆಗಿರ್ಬೋದು ಅಥವಾ ಆ ಈಶಾನ್ಯ ಸ್ಟೇಟ್ಗಳಾಗಿರ್ಬೋದು, ಎಲ್ಲ ಕಡೆ ದೇವಿಯ ಜಾತ್ರೆ ದರ್ಶನ ಎಲ್ಲವೂ ಆಗಿರುತ್ತೆ. ಹಾಗೆ ಎಲ್ಲ ಕಡೆ ಸ್ಕೂಲ್ ರಜೆ ಇರುತ್ತೆ. ಹಾಗಾಗಿ ದಸರಾ ರಜೆ ಮೊಟ್ಟ ಮೊದಲ ಬಾರಿಗೆ ಅದು ಪ್ಲಸ್ ಆಯಿತು. ಅದಾದ ನಂತರ ನಮ್ಮ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಕ್ಟೋಬರ್ ಎರಡರ ಸುಮಾರಿಗೆ ಯಾವುದೇ ಒಂದು ಬಿಗ್ ಸಿನಿಮಾ ರಿಲೀಸ್ ಆಗಿರಲಿಲ್ಲ. ತಮಿಳುನಾಡಲ್ಲಿ ಇಡ್ಲಿ ಅನ್ನುವಂಥ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರಲಿಲ್ಲ. ಜೊತೆಗೆ ಹಿಂದಿಯಲ್ಲೂ ಕೂಡ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಅದು ಕೂಡ ಅಂಥ ಸ್ಟಾರ್ ಕಾಸ್ಟ್ ಆಗಲಿ ಅಂತ ಒಂದು ಮಣ್ಣಿನ ಸೊಗಡಿನ ಅಥವಾ ಬೇಸ್ ಕಥೆಯನ್ನು ಇಟ್ಕೊಂಡು ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಹಾಗಾಗಿ ಕಾಂತಾರಕ್ಕೆ ಎದುರು ಮಾಡುವಂಥ, ಕಾಂತಾರಕ್ಕೆ ಸೆಡ್ಡು ಹೊಡೆಯುವಂಥ ಯಾವುದೇ ಒಂದು ಸಿನಿಮಾ ಇರಲಿಲ್ಲ. ಅದು ದೊಡ್ಡದಂಥ ಪ್ಲಸ್ ಆಯಿತು. ಒಂದು ದಸರಾ ಟೈಮು, ಎರಡನೇದಾಗಿ ಆ ಟೈಮಲ್ಲಿ ಯಾವುದೇ ಒಂದು ಬಿಗ್ ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಜೊತೆಗೆ ಫಸ್ಟ್ ವೀಕ್ ಕಲೆಕ್ಷನ್ ನೋಡ್ತಾ ಹೋದರೆ ಇಡೀ ಇಂಡಿಯಾದಲ್ಲಿ ಕಾಂತಾರ ಫಸ್ಟ್ ವೀಕಲ್ಲಿ ಭರ್ಜರಿಯಾಗಿ ಗಳಿಕೆಯನ್ನು ಮಾಡುತ್ತೆ ಮತ್ತು ರೆಕಾರ್ಡ್ ಬ್ರೇಕನ್ನು ಮಾಡುತ್ತೆ. ಜೊತೆಗೆ ಇಡೀ ಪ್ರಪಂಚದಲ್ಲೂ ಕೂಡ ಅಕ್ಟೋಬರ್ ಎರಡರ ಸುಮಾರಿಗೆ ಯಾವುದೇ ಒಂದು ಬಿಗ್ ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಆ ಮಟ್ಟಿಗೆ ಕಾಂತಾರಕ್ಕೆ ಒಂದು ಪ್ಲಸ್ ಆಯ್ತು. ಜೊತೆಗೆ ಇಡೀ ಪ್ರಪಂಚದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ನೋಡ್ತಾ ಹೋದ್ರೆ ಪ್ರಪಂಚದಲ್ಲಿ ಕಾಂತಾರ ಕಾಂತಾರ ಪ್ರಪಂಚದ ಇಂಡಸ್ಟ್ರಿಯಲ್ಲೇ ಬಾಕ್ಸ್ ಆಫೀಸಲ್ಲಿ ಕೊಳ್ಳೆ ಜಾಸ್ತಿ ಹಣ ಮಾಡಿದಂಥ ಸಿನಿಮಾವಾಗಿ ಕಾಂತಾರ ಗುರುತಿಸ್ಕೊಳ್ಳುತ್ತೆ. ಅಷ್ಟರ ಮಟ್ಟಿಗೆ ಕಾಂತಾರಕ್ಕೆ ಯಾವುದೇ ಸಿನಿಮಾ ಅಡ್ಡ ಬರಲಿಲ್ಲ. ಜೊತೆಗೆ ಅದು ಪ್ಲಸ್ ಆಯ್ತು ಅಂತ ಹೇಳ್ಬೋದು. ಯಾವುದೇ ದೊಡ್ಡ ಸಿನಿಮಾಗಳು ಪ್ರಪಂಚದ ಯಾವುದೇ ಇಂಗ್ಲೀಷ್ ಆಗಿರ್ಬೋದು, ಚೈನೀಸ್ ಆಗಿರ್ಬೋದು, ಯಾವುದೇ ಯಾವುದೇ ಇಂಡಸ್ಟ್ರಿಯಲ್ಲೂ ಕೂಡ ಒಂದು ಬಿಗ್ ಬಜೆಟ್ನ ಒಂದು ಸಿನಿಮಾ ಬರಲಿಲ್ಲ, ಅದು ಕೂಡ ಪ್ಲಸ್ ಆಯಿತು. ಜೊತೆಗೆ ಕಾಂತಾರಕ್ಕೆ ಮತ್ತೊಂದು ಪ್ಲಸ್ ಆಯ್ತು ಅಂದರೆ ನೋಡಿ, ಒಂದು ಒಂದು ಸಿನಿಮಾ ಬಂದಾಗ ಅದರ ಪ್ರೀಕ್ವೆಲ್ಲು ಸೀಕ್ವೆಲ್ಲು ಎಲ್ಲವೂ ಬರುತ್ತೆ, ಆದರೆ ಅದರ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಅಥವಾ ಯಾವುದಾದ್ರೂ ಒಂದು ಮಣ್ಣಿನ ಕಥೆಯನ್ನು ಇಟ್ಕೊಂಡಾಗ ಎಲ್ಲೂ ಕೂಡ ನಾವು ಟ್ರೇಲರ್ ಬಿಟ್ಟರೆ ಏನಾದರೂ ಒಂದು ಲಿಂಕ್ ಸಿಗುತ್ತೆ, ಅದ್ರ ಮುಖಾಂತರ ಈ ರಿವ್ಯೂವರ್ಸು ಕತೆ ಹೇಳ್ಬೋದು, ಅದು ಪ್ಲಸ್ ಮೈನಸ್ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಟಿಲ್ ಅಂದರೆ ಸಿನಿಮಾ ಇನ್ನೇನು ರಿಲೀಸ್ ಆಗಬೇಕು ಅಕ್ಟೋಬರ್ ಎರಡಕ್ಕೆ ಎನ್ನುವಂಥ ಹತ್ರ ಹತ್ರ ಬಂದರೂ ಕೂಡ ಟ್ರೇಲರನ್ನು ರಿಲೀಸ್ ಮಾಡುವಂಥ ಹಂತಕ್ಕೆ ಹೋಗಿಲ್ಲ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಒಂದು ಟ್ರೇಲರ್ ರಿಲೀಸ್ ಆಗುತ್ತೆ, ಅದು ಎಕ್ಸಾಕ್ಟ್ ಟ್ರೇಲರ್ ಅನ್ಸ್ಕೊಳ್ಳಲ್ಲ, ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಕಥೆಯನ್ನು ಎಲ್ಲೋ ಬಿಟ್ಕೊಟ್ಟಿಲ್ಲ. ಜೊತೆಗೆ ಹಿಂದಿಯನ್ನ ಹಿಂದಿ ಸಿನಿಮಾದ ವಿಶ್ಲೇಷಕರು ಕೂಡ ಹೇಳ್ತಿದ್ರು, ಈ ಕಾಂತಾರ ಆ ಟ್ರೇಲರ್ನಲ್ಲಿ ಅಂಥ ದೊಡ್ಡ ಏನೋ ಅಪ್ ಆ್ಯಂಡ್ ಡೌನ್ಸ್ ಇಲ್ಲ, ಹಾಗಾಗಿ ಕಾಂತಾರ ಅಷ್ಟೇನು ಹೋಪ್ಸ್ ಕೊಡಲ್ಲ ಎನ್ನುವಂಥ ಒಂದು ರಿವ್ಯೂವನ್ನು ಕೂಡ ಕೊಟ್ಟಿದ್ರು. ಅಷ್ಟರ ಮಟ್ಟಿಗೆ ಕಾಂತಾರ ಚಾಪ್ಟರ್ ಒನ್ನ ಟ್ರೇಲರ್ ಕೂಡ ಜನರಿಗೆ ರೀಚ್ ಆಗಿರಲಿಲ್ಲ. ಯಾಕಂದರೆ ರೀಚ್ ಆಗೋದು ಕೂಡ ಬೇಡ ಆಗಿತ್ತು ಅವರಿಗೆ. ಒಂದು ಸಾಂಗ್ಸು ಲಿರಿಕಲ್ ಸಾಂಗನ್ನು ಬಿಟ್ಟರು, ಅಂದರೆ ರೆಬಲ್ ರಿಬಿಲ್ ರೆಬಲ್ ಅನ್ನುವಂಥ ಒಂದು ಲಿರಿಕಲ್ ಸಾಂಗ್ ಕೂಡ ಬಿಟ್ಟರು, ಅದು ಒಂದು ಸ್ವಲ್ಪ ಪ್ಲಸ್ ಆಯಿತು. ಅದಾದ ನಂತರ ನೋಡಿ, ದಸರಾ ರಜೆ ಆಯಿತು, ಪ್ರಪಂಚದಲ್ಲಿ ಯಾವುದೋ ದೊಡ್ಡ ಸಿನಿಮಾ ಇರಲಿಲ್ಲ, ಜೊತೆಗೆ ಪ್ರಮೋಷನ್ ಮಾಡಿರಲಿಲ್ಲ. ಜೊತೆಗೆ ಕಾಂತಾರ ಕರ್ನಾಟಕದ ಮಟ್ಟಿಗೆ ಇನ್ನೂರಕ್ಕೂ ಹೆಚ್ಚು ಕೋ ಇನ್ನೂರ ಕೋಟಿ ಇನ್ನೂರು ಕೋಟಿ ಹೆಚ್ಚು ಹಣ ಗಳಿಸಿದೆ ಅನ್ನುವಂಥ ಮಾತಿದೆ. ಅದಕ್ಕೆ ಮುಖ್ಯವಾದ ಕಾರಣ ಬಿ ಜೆ ಪಿಯವರು ಅಂತ ಹೇಳ್ಬೋದು. ನೋಡಿ, ಕಾಂತಾರ ಎಷ್ಟರ ಮಟ್ಟಿಗೆ ಒಂದು ಒಂದು ಸೈಡೆಡ್ ಆಯ್ತು ಆಯಿತು ಕರ್ನಾಟಕದಲ್ಲಿ ಅಂದರೆ ಕಾಂಗ್ರೆಸ್ನವರು ಯಾರೂ ಕೂಡ ಸಿನಿಮಾವನ್ನು ನೋಡಲಿಲ್ಲ ಅಂತ ಹೇಳ್ಬೋದು. ಜೊತೆಗೆ ನೋಡಿದ್ರು ಕೂಡ ತಮ್ಮ ಆ ತಮ್ಮ ಪೋಸ್ಟ್ಗಳಲ್ಲಿ ಸಿನಿಮಾ ನೋಡದೆ ಚೆನ್ನಾಗಿದೆ ಅನ್ನುವಂಥ ಮಾತನ್ನು ಒಬ್ಬರು ಕೂಡ ಹೇಳಿಲ್ಲ.
ಬಿಜೆಪಿ ಪ್ರತಿಯೊಬ್ಬರು ಸಿನಿಮಾವನ್ನು ನೋಡ್ಬಿಟ್ರು. ಪ್ರತಿಯೊಬ್ಬರು ಕೂಡ ಸಿನಿಮಾ ನೋಡಿ ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಎನ್ನುವಂಥ ಒಬ್ಬ ಮಾಜಿ ಎಂ ಪಿ ಇಡೀ ಥಿಯೇಟರ್ನೇ ಬುಕ್ ಮಾಡಿ ತಮ್ಮ ಕಾರ್ಯಕರ್ತರಿಗೆಲ್ಲ ಸಿನಿಮಾ ತೋರಿಸ್ಬಿಟ್ರು. ಸ್ವಾಮೀಜಿಗಳು ಹಿಂಡ್ ಹಿಂಡಿಯಾಗಿ ಸ್ವಾಮೀಜಿಗಳೆಲ್ಲ ಕೂಡ ಮಠಾಧೀಶರು ಕೂಡ ಸಿನಿಮಾ ನೋಡ್ಬಿಟ್ರು. ಕುಮಾರಸ್ವಾಮಿ ಅವ್ರ ಸಿನಿಮಾ ಸಿನಿಮಾ ನೋಡಿದ್ರು. ಹೀಗೆ ದೊಡ್ಡ ದೊಡ್ಡ ವಿಜಯೇಂದ್ರ ಅವ್ರ ಸಿನಿಮಾ ನೋಡಿದ್ರು. ಹೀಗೆ ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಎಲ್ಲರೂ ಸರಿಸುಮಾರು ಎಲ್ಲ ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಸಿನಿಮಾ ನೋಡಿ ಅದನ್ನ ಪ್ರಮೋಷನ್ ಮಾಡಿದ್ರು. ಆದರೆ ಕಾಂಗ್ರೆಸ್ನವ್ರು ಯಾರು ಕೂಡ ಸಿನಿಮಾ ನೋಡಿದ್ರೋ ಬಿಟ್ಟಿದ್ರು ಗೊತ್ತಿಲ್ಲ, ಪ್ರಮೋಷನ್ ಅಂತೂ ಮಾಡಲಿಲ್ಲ. ಸಿದ್ದರಾಮಯ್ಯನವರು ಅನೇಕ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ತಾರೆ. ಅವರು ಡಿ ಕೆ ಶಿವಕುಮಾರ್ ಅವರು ದೇವ್ರ ಭಕ್ತರು, ಅವರು ಕೂಡ ಅನೇಕ ಸಿನಿಮಾವನ್ನು ಅನೇಕ ಸಿನಿಮಾ ಪ್ರಮೋಟ್ ಮಾಡ್ತಾರೆ. ತಾನು ಆ ಸಿನಿಮಾ ನೋಡ್ತಾ ಅಥವಾ ಈ ಸಿನಿಮಾ ನೋಡ್ತಾ ಎಲ್ಲವನ್ನು ಕೂಡ ಹಂಚ್ಕೋತಾರೆ ಫೇಸ್ಬುಕ್ಕಲ್ಲಿ. ಆದರೆ ಕಾಂಗ್ರೆಸ್ನ ಯಾವುದೇ ಮುಖಂಡರು, ನಾವು ಪ್ರಿಯಾಂಕ ಖರ್ಗೆ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಾಗಲ್ಲ, ಕೆಲವೊಬ್ಬರಿಂದ ಸಂತೋಷ್ ಲಾಡ್ ಅವರಿಂದ ಇಂಥ ಮಾತನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವ್ಯಕ್ತಿಗಳು ಆ ಸಿನಿಮಾದ ಕಡೆ ಒಲವು ತೋರಿಸ್ತಾರೆ. ಆದರೆ ಅವ್ರು ಯಾರು ಕೂಡ ಕಾಂತಾರ ಸಿನಿಮಾದ ಬಗ್ಗೆ ಒಂದೇ ಒಂದು ಮಾತಾಡಿ ಏನು ಪ್ರಮೋಷನ್ ಮಾಡಲಿಲ್ಲ. ಇದು ಕೂಡ ಬಿಜೆಪಿಯವರಿಗೆ ಅಥವಾ ಹಿಂದೂಗಳಿಗೆ ಒಂದು ಪ್ಲಸ್ ಆಯಿತು ಮತ್ತು ಸಿನಿಮಾವನ್ನ ಅನೇಕರು ನೋಡಿದ್ರು ಅಂತ ಹೇಳ್ಬೋದು. ಜೊತೆಗೆ ಗಾಂಧೀಜಿ ಅಂತೆಂದು ತೆರೆ ಕಂಡ ಸಿನಿಮಾ ಯಾವ ಲೆವೆಲಿಗೆ ಹಿಟ್ ಆಯ್ತಂದ್ರೆ ಸರ್ಕಾರ ಕೂಡ ಮತ್ತೆ ಪರೋಕ್ಷವಾಗಿ ಹೆಲ್ಪ್ ಮಾಡ್ತಂತ ಹೇಳ್ಬೋದು. ಜಾತಿ ಗಣತಿ ಅನ್ನುವಂಥ ಒಂದು ಹೆಸರಿನಲ್ಲಿ ಶಿಕ್ಷಕರಿಗೆ ಅಥವಾ ಶಾಲೆಗಳಿಗೆ ಮತ್ತೆ ಸ್ವಲ್ಪ ರಜೆಯನ್ನು ಕೊಟ್ಟು ಈ ಅಕ್ಟೋಬರ್ ಹದಿನೆಂಟು ತನಕ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ರಜೆಯನ್ನು ಕೊಟ್ಟು, ಹಾಗಾಗಿ ಮನೆಯಲ್ಲಿದ್ದಂಥ ಮಕ್ಕಳು, ಮೊಮ್ಮಕ್ಕಳು, ಜೊತೆಗೆ ಮನೆಯಲ್ಲಿರುವಂಥವ್ರು, ಅಜ್ಜಿ ತಾತ, ದೊಡ್ಡವರು ಎಲ್ಲರೂ ಕೂಡ, ಅಂದರೆ ಸಮೀಕ್ಷೆಗೆ ಹೋಗುವಂಥ ಶಿಕ್ಷಕರು ಸಮೀಕ್ಷೆಗೆ ಹೋಗ್ತಾರೆ, ಮನೆಯಲ್ಲಿದ್ದಂಥವ್ರು ಮಕ್ಕಳ ಜೊತೆಗೆ ತಾತಂದ್ರ ಜೊತೆಗೆ ಎಲ್ಲರೂ ಕೂಡ ಸಿನಿಮಾ ನೋಡಲಿಕ್ಕೆ ಮುಗಿಬಿದ್ರು. ಇದು ಒಂದು ಕಾರಣವೂ ಕೂಡ ಆಯಿತು. ಯಾಕಂದರೆ ಸಿನಿಮಾ ಹಿಟ್ ಆಗಲಿಕ್ಕೆ ಕರ್ನಾಟಕದ ಮಟ್ಟಿಗೆ. ಜೊತೆಗೆ ಯಾವುದೇ ಒಂದು ಟ್ರೇಲರ್ ಬಿಡುಗಡೆ ಮಾಡಲಿಲ್ಲ, ಏನೂ ಮಾಡಿದ ಕಾರಣ ಜನರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಮತ್ತು ಸಿನಿಮಾ ನೋಡಿ ಬಂದಂಥ ಜನ ಎಲ್ಲರೂ ಹೇಳಿದ್ರಿಲ್ಲ ಕಾಂತಾರ ಸಿನಿಮಾ ಚೆನ್ನಾಗಿದೆ, ಇದೊಂದು ಇದೊಂದು ಸಿನಿಮ್ಯಾಟಿಕ್ ವರ್ಲ್ಡ್ ಅಂತ ಹೇಳಿದ್ರು. ಜೊತೆಗೆ ಸಿನಿಮಾದ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಅವ್ರಿಗೆ ಸಿನಿಮಾನೇ ಜಾಸ್ತಿ ಅರ್ಥ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ನೋಡಿ, ಕಾಂತಾರ ಆರು ಭಾಷೆಗಳಲ್ಲಿ ತೆರೆ ಕಂಡಿದೆ, ಪ್ರಪಂಚದ ಏಳು ಸಾವಿರ ಸ್ಕ್ರೀನ್ಗಳಲ್ಲಿ ತೆರೆ ಕಾಣ್ತು. ಆದರೆ ನೀವು ಆ ಸಿನಿಮಾವನ್ನು ನೋಡಿ ಬಂದಾಗ ಇದು ಯಾವ ಭಾಷೆಯ ಸಿನಿಮಾ ಅನ್ನೋದು ಕೂಡ ನಿಮಗೆ ಅರ್ಥ ಆಗಲ್ಲ. ಯಾಕಂದರೆ ಅಲ್ಲಿ ಇಂಗ್ಲೀಷ್ ಸಬ್ಟೈಟಲ್ ಸಬ್ ಕನ್ನಡದಲ್ಲೂ ಕೂಡ ಇಂಗ್ಲೀಷ್ ಸಬ್ಟೈಟಲ್ ಬರುತ್ತೆ, ಅಲ್ಲಿ ತುಳು ಭಾಷೆ ಬರುತ್ತೆ, ಅಲ್ಲಿ ಮಂಗಳೂರಿನ ಕನ್ನಡ ಬರುತ್ತೆ. ಜೊತೆಗೆ ಅಲ್ಲಿ ಈ ಓವರ್ ಡೈಲಾಗ್ಸ್ ಯಾವುದಲ್ಲೂ ಇಲ್ಲ, ಎಲ್ಲವೂ ಕೂಡ ಮಾಂಟೇಜ್ ಅಂತಲ್ಲ, ಸಾಂಗ್ ಮುಖಾಂತರ ಫ್ಲೋ ಮುಖಾಂತರ ಹೋಗುತ್ತೆ. ಎಲ್ಲವೂ ಕೂಡ ಒಂದು ನಮಗೆ ದೃಶ್ಯ ವೈಭವವಾಗಿ ಹೋಗುತ್ತೆ. ನೀವು ತುಳು ಬಂದರು ಸಿನಿಮಾ ನೋಡ್ಬೋದು, ಕನ್ನಡ ಬಂದರು ಕನ್ನಡ ಸಿನಿಮಾ ನೋಡ್ಬೋದು, ಉರ್ದು ಮಾತಾಡೋರು ಕೂಡ ಕನ್ನಡ ಸಿನಿಮಾ ನೋಡ್ಬೋದು, ಕೊಂಕಣಿ ಮಾತಾಡೋರು ಕೂಡ ನೀವು ಕನ್ನಡ ಸಿನಿಮಾ ನೋಡ್ಬೋದು, ಮರಾಠಿ ಮಾತಾಡುವವರು ಕನ್ನಡ ಅರ್ಥ ಆಗಿಲ್ಲ ಕೂಡ ಆ ಕನ್ನಡ ಕಾಂತಾರವನ್ನು ನೋಡ್ಬೋದು. ಹಾಗಾಗಿ ಇಲ್ಲಿ ಬೇರೆ ಬೇರೆ ಆರು ಭಾಷೆಗಳಲ್ಲಿ ಅದನ್ನು ಡಬ್ಬಾದರೂ ಕೂಡ ಇಲ್ಲಿ ಮುಖ್ಯವಾಗಿ ತುಳು ಕನ್ನಡ ಮಿಕ್ಸ್ ಆಗಿ ಸಿನಿಮಾವನ್ನು ತೆಗೆದ ಕಾರಣ ಮತ್ತು ಅಲ್ಲಿ ಸಬ್ಟೈಟ್ಲ್ ಇರುವ ಕಾರಣ ಜೊತೆ ಜೊತೆಗೆ ಭಾಷೆ ಜಾಸ್ತಿಯಾಗಿ ಅಲ್ಲಿ ವೈಭವೀಕರಣ ಆಗಿಲ್ಲ. ಕನ್ನಡ ಆಗಲಿ ತುಳು ಆಗಲಿ ಯಾವುದೇ ಕೂಡ ಅಲ್ಲಿ ಭಾಷೆ ಜಾಸ್ತಿಯಾಗಿ ಉಪಯೋಗ ಆಗಲ್ಲ. ಎಲ್ಲವೂ ಕೂಡ ಆ ಹಾಡಿನ ಮುಖಾಂತರ, ಎಲ್ಲವೂ ಕೂಡ ಮ್ಯೂಸಿಕ್ ಮುಖಾಂತರ, ಎಲ್ಲವೂ ಕೂಡ ದೃಶ್ಯ ವೈಭೋಗದ ಮುಖಾಂತರ, ಎಲ್ಲವೂ ಕೂಡ ಕಾಡಿನ ಮತ್ತು ನಾಡಿನ ಜನರಿಂದ ಒಂದು ಸಂಘರ್ಷದ ನಡುವೆ ಇರುವಾಗ ಎಲ್ಲವೂ ಕೂಡ ಭಾಷೆಯಲ್ಲಿ ಒಂದು ಮಾಯ ಆಗುತ್ತೆ. ಹಾಗಾಗಿ ಯಾವ ವ್ಯಕ್ತಿಯೂ ಕೂಡ ಯಾವ ಭಾಷೆ ಸಿನಿಮಾ ನೋಡಿದ್ರು ನಿಮ್ಗೆ ಅರ್ಥ ಆಗುತ್ತೆ. ಕನ್ನಡ ಬರುವಂಥ ವ್ಯಕ್ತಿ ಹಿಂದಿ ಸಿನಿಮಾ ನೋಡಿದ್ರು ಅರ್ಥ ಆಗುತ್ತೆ. ಯಾಕಂದ್ರೆ ಅಲ್ಲಿ ನೋಡಿ, ಆ ರಿಷಬ್ ಶೆಟ್ಟಿ ಮತ್ತು ಹುಲಿ ನೋಡ್ ಹುಲಿಯ ನಡುವಿನ ಸಂಘರ್ಷ ಆಗಿರ್ಬೋದು, ಅದಕ್ಕೆ ಯಾವುದು ಭಾಷೆಯಲ್ಲಿ ಬೇಕಾಗಿಲ್ಲ ಮತ್ತು ಅಲ್ಲಿ ಭಾಷೆಯೇ ಉಪ ಏನು ಬಳಸಲಿಕ್ಕೆ ಬಳಸಲಿಲ್ಲ. ಎಲ್ಲವೂ ಕೂಡ ದೃಶ್ಯ ವೈಭವ ವೈಭವ ಮತ್ತು ಅಲ್ಲಿ ಮ್ಯೂಸಿಕ್ ಮುಖಾಂತರ ಹೋಗಿದೆ. ಜೊತೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಆಗಿರ್ಬೋದು, ಅಲ್ಲಿ ರಿಷಬ್ ಶೆಟ್ಟಿ ಅವರು ಏನು ಮಾತಾಡ್ತಾರೆ ಅನ್ನೋದು ಕೂಡ ಯಾರಿಗೆ ಅರ್ಥ ಆಗಲ್ಲ. ಆದರೂ ಕೂಡ ಎಲ್ಲರ ಗಮನ ರಿಷಬ್ ಶೆಟ್ಟಿ ಅವರು ಏನು ಮಾಡ್ತಾರೆ, ಕ್ಲೈಮ್ಯಾಕ್ಸ್ ಹೇಗಾಗುತ್ತೆ, ಅಲ್ಲಿ ಬರುವ ಹುಲಿ ಆಗಿರ್ಬೋದು, ಅಲ್ಲಿ ಬರುವಂಥ ಮ್ಯೂಸಿಕ್ ಆಗಿರ್ಬೋದು, ಅಲ್ಲಿ ಬರುವಂಥ ರಾಣಿ ಆಗಿರ್ಬೋದು, ಅಲ್ಲಿ ಬರುವಂಥ ರಾಣಿಯ ತಂದೆ ಆಗಿರ್ಬೋದು, ಎಲ್ಲವೂ ಕೂಡ ಜನರ ಕಣ್ಮನವನ್ನು ಸೆಳೆಯುತ್ತೆ. ಹಾಗಾಗಿ ಇಲ್ಲಿ ಭಾಷೆಯನ್ನು ಬಿಟ್ಟು ಬೆಳೆದಂಥ ಸಿನಿಮಾ ಅಂದರೆ ಕನ್ನಡ ನಾಡಿನ ಕರಾವಳಿಯ ಮಣ್ಣಿನ ಪಂಜುರ್ಲಿ ಮತ್ತು ಆ, ಗುಳಿಗ ದೇವರ ಕಥೆ ಇದೆಯಲ್ಲ, ಅದು ಈಗ ಪ್ರಪಂಚದಾದ್ಯಂತ ಹಿಟ್ಟಾಗಿ ಏಳ್ನೂರ ಹದಿನೇಳು ಕೋಟಿ ಹಣವನ್ನು ಗಳಿಸುವಲ್ಲಿ ಸಫಲವಾಗಿದೆ ಮತ್ತು ಸದ್ಯದಲ್ಲೇ ಸಾವಿರ ಕೋಟಿ ರೀಚ್ ಆಗುತ್ತೆ ಅನ್ನೋದು ಕೂಡ ಈಗ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಹೊಂಬಾಳೆ ಎನ್ನುವಂಥ ದೈತ್ಯ ಸಂಸ್ಥೆ, ದೈತ್ಯ ಸಿನಿಮಾ ನಿರ್ಮಾಣ ಸಂಸ್ಥೆ ಇದೀಗ ಕಾಂತಾರ ಎನ್ನುವಂಥ ಮಣ್ಣಿನ ಮಣ್ಣಿನ ಸೊಗಡಿನ ಕತೆಗೆ ಹಣ ಹಾಕಿ ಡಬಲ್ ತ್ರಿಬಲ್ ಫೋರ್ತ್ ಟೈಮ್ ಹಣ ಗಳಿಸಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಇದರ ಹಿಂದೆ ರಿಷಬ್ ಶೆಟ್ಟಿ ಎನ್ನುವಂಥ ಒಬ್ಬ ಚಾಣಕ್ಯ, ಬುದ್ಧಿವಂತ ಅಥವಾ ಪ್ರತಿಭಾನ್ವಿತ ನಟ ನಿರ್ದೇಶಕನ ಒಂದು ಶ್ರಮ ಇದೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.